ಸಂಪೂರ್ಣ ನ್ಯೂಸ್ಗೆ ಸ್ವಾಗತ. ನಮ್ಮ ನಡಿಗೆ ವಾಸ್ತವದ ಕಡೆಗೆ, ಇದು ನಿಮ್ಮ ದನಿ. ನಾನು ರಾಕೇಶ್ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ಕರ್ನಾಟಕ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇರುವಂತಹ Kora ಸಿನಿಮಾ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಬೆಳೆದಂತಹ ನಟರು ಕೂಡ ಈ ಸಿನಿಮಾ ನೋಡಿ ಬೆರಗಾಗ್ಬಿಟ್ಟಿದ್ದಾರೆ. ಯಾವುದು ಈ ಸಿನಿಮಾ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ ಜೊತೆ ಇದ್ದಾರೆ ಹುಟ್ಟು ಹೋರಾಟಗಾರರು, ಹಾಗೆ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಪಿ ಮೂರ್ತಿ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ ಅವ್ರನ್ನ ಮಾತಾಡಿಸ್ತಾ ಈ ಒಂದು ಸಿನಿಮಾ ಬಗ್ಗೆ ಒಂದಷ್ಟು ಸಣ್ಣ ಪುಟ್ಟ ತಮಾಷೆಯ ಮಾತುಗಳನ್ನ ಹಾಡ್ತಾ ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇತ್ತೀಚೆಗೆ ಯಾವ ಸಿನಿಮಾಗಳು ಓಡದೆ ಇರುವಂತಹ ಕನ್ನಡ ಸಿನಿಮಾಗಳು ಇತ್ತೀಚೆಗೆ, ಆದ್ರೆ ನಿಮ್ಮ ಸಿನಿಮಾಗಳು ಅದು ಆಂಧ್ರ ತಮಿಳ್ನಾಡಿನಲ್ಲಿ ಓಡ್ತಾ ಇದೆ ಅಂದ್ರೆ ಅಷ್ಟು ಮಟ್ಟಿಗೆ ಸಿನಿಮಾ ಮಾಡಿದಿರ ಅಂತ.
ಹ್ಮ್ ಹ್ಮ್
ಇತ್ತೀಚೆಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳೆಯೋದು ತುಂಬಾ ಕಷ್ಟ ಇದೆ ಸರ್, ನಾವು ನೋಡ್ತಾ ಇದ್ವಿ.
ಹ್ಮ್
ಆದ್ರೆ ನೀವು ಸಿನಿಮಾ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇದ್ರು ಕೂಡ ಬಂದು ಸಿನಿಮಾ ಮಾಡಿ ನಿರ್ಮಾಪಕರಾಗಿ ಅದಾದ್ಮೇಲೆ ವಿಲನ್ ಹಾಕ್ತೀರಾ, ಅದ್ ಹೇಗ್ ಸರ್, ಹೇಗ್ ಪ್ರಾರಂಭ ಆಯ್ತು ಈ ಒಂದು ಸಿನಿಮಾ ಒಂದು ಪಯಣ?
ಹೌದೌದು. ಸಿನಿಮಾ ಜರ್ನಿ ಬಂದ್ಬಿಟ್ಟು ನನಗೇನು ಹೊಸ್ತಲ್ಲ. ನಾನು ಫಸ್ಟು ಸ್ಲಮ್ ಅಂತ ಒಂದು ಸಿನಿಮಾ ಮಾಡಿದೆ, ಟೆನ್ ಇಯರ್ಸ್ ಆಯಿತು.
ಅಂದ್ರೆ ಆ ನಿಮ್ಮ ವಯಸ್ಸು ಎಷ್ಟಿತ್ತು ಆಗ?
ವಯಸ್ಸು ಲೆಕ್ಕ ಹಾಕೊಳ್ಳಿ, ಒಂದು ಮೂವತ್ತೆರಡು ಇರ್ಬೋದೇನೋ ಬಹುಶಃ.
ಮೂವತ್ತೆರಡಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಬರ್ತೀರಾ?
ಹೌದೌದು, ಬಂದೆ. ಸೊ ಅದಾದಮೇಲೆ ನನಗೆ ಒಂದು ಗೊತ್ತಾಯಿತು, ದುಡ್ಡಿದ್ಬಿಟ್ರೆ ಮಾತ್ರ ಸಿನಿಮಾ ಲ್ಯಾಂಡಿಗೆ ಯಾರು ಬರಬೇಡಿ ದಯವಿಟ್ಟು. ಸಿನಿಮಾ ಲ್ಯಾಂಡಿಗೆ ಬರ್ಬೇಕಾದ್ರೆ first at least basic knowledge ಇರಬೇಕು. ಯಾಕಂದರೆ ಒಬ್ಬ ಪ್ರೊಡ್ಯೂಸರ್ಗೆ ಪೋಸ್ಟ್ ಹಾಕೋ ಕೆಪಾಸಿಟಿ ಇರಬೇಕು, editing, dubbing, re recording, censor, monitor, ಕ್ಯಾಮ್ರಾವರೆಗೂ ಪ್ರತಿಯೊಂದು ಅವನಿಗೆ ನಾಲೆಡ್ಜ್ ಇರಬೇಕು. ಆ ನಾಲೆಡ್ಜ್ ಇದ್ದರೆ ಮಾತ್ರ ಸಿನಿಮಾ ಬನ್ನಿ. ಯಾಕಂತೇಳಿದ್ರೆ ಇದು ಸಿನಿಮಾ ಅನ್ನೋದು ಒಂದು ದೊಡ್ಡ ಸಮುದ್ರ ಇದ್ದಂಗೆ, ದೊಡ್ಡ ಇಂಡಸ್ಟ್ರಿ. ಸೊ ಇಲ್ಲಿ ನಾವು ಬರೋದು ದುಡ್ಡು ಹಾಕೋದು, ದುಡ್ಡು ಮಾಡ್ಬೇಕಂತ, ಒಂದು ಹೆಸರು ಮಾಡ್ಬೇಕಂತ. ಇಲ್ಲಿ ಬಂದು ನಾವು ದುಡ್ಡು ಕಳ್ಕೊಳಕ್ಕಲ್ಲ. ಸೊ ಹಾಗಾಗಿ ಹತ್ತು ವರ್ಷ ಆದಮೇಲೆ ಈ ಒಂದು Kora ಸಿನಿಮಾ ಮಾಡ್ಬೇಕಂತೇಳಿ ಸಾಕಷ್ಟು ಸ್ಕ್ರಿಪ್ಟಿಗೆ ಒತ್ತನ್ನ ಕೊಟ್ಟು ನಮ್ಮ ಹೊರಟಾಯಿಲವಿ ಡೈರೆಕ್ಟರ್ನ ಕರ್ಕೊಂಡು ತುಂಬ ಎಫೆಕ್ಟ್ ಆಗಿ ಇಡೀ ಕರ್ನಾಟಕ ರಾಜ್ಯದ ಏನು ಮಲೆನಾಡು, ಮಡಿಕೇರಿ, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ, ಸಕಲೇಶ್ಪುರ, ಸಾಕಷ್ಟು ಒಂದು ಫಾರೆಸ್ಟ್ ಬೇಸಲ್ಲಿ ನಾವು ಶೂಟ್ ಮಾಡಿದ್ವಿ, ಆಯಿತಾ. ಸೊ ನಮಗೆ ಒಂದು ಇವತ್ತೇನು ಖುಷಿ ಅಂತ ಹೇಳಿದ್ರೆ, ಕಳೆದ ಬಾರಿ ನಮ್ಮ ಧ್ರುವ ಸರ್ಜಾ ಅವ್ರು ಬಂದು ಟ್ರೀಸರ್ ರಿಲೀಸ್ ಮಾಡಿಕೊಟ್ರು. ಇಡೀ ಕರ್ನಾಟಕ ರಾಜ್ಯದ ಫುಲ್ಲು ರೆಸ್ಪಾನ್ಸು. ಸಾಲದಿದ್ಕೆ ಬೇರೆ ಕಡೆ ಬಾಂಬೆ, ಡೆಲ್ಲಿ, ಕಲ್ಕತ್ತಾ ಎಲ್ಲ ಅವರು ಪಾಪ ರಿವ್ಯೂ ಮಾಡಿ ಯೂಟ್ಯೂಬಲ್ಲಿ ಬಿಡೋರು, ಓ Kora ಸಿನಿಮಾ ಟೀಸರ್ ಸೂಪರ್ ಅಂತ. ಅವ್ರು ಯಾರಂತ ನಮ್ಗೆ ಪರಿಚಯ ಇಲ್ಲ. ಸೊ ಅದೆಲ್ಲ ಆದಮೇಲೆ ನಮ್ಗೆ ಗೊತ್ತಾಯ್ತಿಲ್ಲ ನಮ್ಮ ಸಿನಿಮಾದ ಏನೋ ಒಂದು ಒಳ್ಳೆ ಕಂಟೆಂಟ್ ಇದೆ ಅಂತ ಹೇಳ್ಬಿಟ್ಟು ನಾವು ತುಂಬ ಅದ್ಭುತ ಸಿನಿಮಾ ಮಾಡಿದ್ದೀವಿ. ಆಲ್ರೆಡಿ ಸಿನಿಮಾ ಸೆನ್ಸರ್ ಆಗಿದೆ, ಯು ಎಸ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಜೊತೆಗೆ ನಾವು ಮೊನ್ನೆ ತಮಿಳ್ನಾಡು ಮತ್ತು ಆಂಧ್ರದ ಡಿಸ್ಟ್ರಿಬ್ಯೂಟರ್ ಬಂದಿದ್ರು, ಅವ್ರ ಸಿನಿಮಾಗೆ ತೋರಿಸೋದು.
ಸಿನಿಮಾ ನೋಡಿದಕ್ಕೆ ಫಿದಾಗ್ಬಿಟ್ರು ಅವರು. ಫಿದಾಗಿ ಹಗ್ ಮಾಡ್ಬಿಟ್ಟು ವಿತ್ತಿನ ಅವತ್ತೇ ಅಗ್ರಿಮೆಂಟ್ ಆಗಿ ಎರಡು ಭಾಷೆಗೂ ನಮ್ಮ ಸಿನಿಮಾ ಸೇಲ್ ಆಯಿತು. ಸೊ ಅವತ್ತು ನಮಗೆ ಗೊತ್ತಾಯ್ತಿಲ್ಲ, ನಾವು ಪಟ್ಟಿರೋ ಕಷ್ಟಕ್ಕೆ ಇವಾಗ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ, ಎಲ್ಲ ಒಂದು ಕಡೆ ಗೆದ್ದಿದ್ದೀವಿ ಅನ್ನಿಸ್ತು. ಸೊ ಹಾಗಾಗಿ ಇಡೀ ನನ್ನ Kora ಟೀಮ್ ಏನಿದೆಯೋ, ನಮ್ಮ ಹೊರಟ ಇಲ್ಲ ಶ್ರೀಯವರಾಗಿರ್ಬೋದು, ಸುನಾಮಿ ಕಿಟ್ಟಿ ಆಗಿರ್ಬೋದು, ಹೀರೋಯಿನ್ನು ಚರಿಷ್ಮಾ, ಮಟಣ್ಣ, ಮುನಿಯವರು, ಸೌಜನ್ಯ, ಹಲವಾರು ಪಾತ್ರಧಾರಿಗಳಿದ್ದಾರೆ. ಎಲ್ಲರೂ ತುಂಬ ಆನೆಸ್ಟಾಗಿ ಕೆಲಸ ಮಾಡಿದ್ದಾರೆ. ಅವರೆಲ್ಲ ಒಂದು ಆನೆಸ್ಟೇ ಇವತ್ತು Kora ಈ ಮಟ್ಟಿಗೆ ಮೂಡಿ ಬಂದಿದೆ.
ಸರ್, ನೀವು ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು, ಸಮಾಜ ಸೇವೆ ಮಾಡುವಂತವ್ರು. ಈ ಸಿನಿಮಾ ಗೀಳು ಹುಟ್ಟಿದ್ ಯಾವಾಗ?
ಸೊ ನಾನು ದಿನಾ ಬೆಳಗ್ಗೆ ಗಾಂಧಿನಗರ, ಮೂವತ್ತು ವರ್ಷ ಹೋರಾಟ ನಮ್ಮ ಗಾಂಧಿನಗರ. ಸೊ ಹಾಗಾಗ್ಬಿಟ್ಟು ಇಡೀ ಗಾಂಧಿನಗರದಲ್ಲಿ ಎಲ್ಲ ಸಿನಿಮಾ ರಂಗದ ಸ್ನೇಹಿತರು ನನಗೆ ಚಿರಪರಿಚಿತರು. ಸೊ ಯಾವುದೋ ಒಂದು ಸುಬ್ರಹ್ಮಣ್ಯ ಅಂತ ಸಿನಿಮಾಗೆ ಒಂದು ಪೂಜೆಗೆ ಗೆಸ್ಟಾಗಿ ಕರೀತಾರೆ, ಆ ಸಿನಿಮಾ ಗೆಸ್ಟಾಗಿ ಹೋಗ್ತೀನಿ. ಪೂಜೆ ಆದಮೇಲೆ ಕಂಟಿನ್ಯೂ ಹಣ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಇದೆ ಮಾಡಿ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯ್ತದೆ. ಸೊ ಹಂಗಾಗ್ಬಿಟ್ಟು ಇದು ಇಲ್ಲಿ ತನಕ ನಮ್ಮನ್ನ ತಂದು ನಿಲ್ಸಿದೆ.
ಸರ್, ನೋಡ್ತಾ ಇದೀವಿ ಇತ್ತೀಚೆಗೆ ರಾಜಕಾರಣಿಗಳು ಬರ್ತಾರೆ, ಓಟ್ ಹಾಕಿಸ್ಕೊಳ್ತಾರೆ, ಮತ್ತೆ ಐದು ವರ್ಷಕ್ಕೊಮ್ಮೆ ಬರ್ತಾರೆ. ಆದ್ರೆ ನೀವು ಕೂಡ ಅಂಬೇಡ್ಕರ್ ಸೇನೆಯಲ್ಲಿ ಇದ್ದು ರಾಜ್ಯಾಧ್ಯಕ್ಷರಾಗಿ ಬಡವರ ಬಂಧು ಅಂತ ಕರ್ಸ್ಕೊಳ್ಳುವಂತಹ ನೀವು ನೋಡಿದ್ರು ಸರ್, ಎಷ್ಟೋ ಕಡೆ ದಾನ ಧರ್ಮಗಳು ಕೊರೋನಾ ಸಂದರ್ಭದಲ್ಲಂತೂ ಎಗ್ಗಿಲ್ಲದೆ ಸಹಾಯಗಳನ್ನ ಮಾಡ್ತಾ ಬಂದಿದ್ದೀರಿ. ಆದ್ರೆ ನಿಮ್ಮಿಂದ ಯುವಕರು ಕಲಿಬೇಕಾದ ಸಾಕಷ್ಟಿದೆ. ಯಾಕೆಂದ್ರೆ ನೀವು ಈ ವಯಸ್ಸಿನಲ್ಲಿ ಅದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದು ಈ ಒಂದು ಕೆಲ್ಸಗಳನ್ನ ಮಾಡ್ಕೊಂಡು ಸಮಾಜ ಸೇವೆಯನ್ನ ಮಾಡ್ಕೊಂಡಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀವೊಂದು ಹೇಳಿದ್ರಲ್ಲ, ಈ ಸಿನಿಮಾ ಮೂಲಕ ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗ್ತಾ ಇದೆ ಸರ್.
ಹ್ಮ್ ನಮ್ಮ ಸಿನಿಮಾ ಮೂಲಕ ಒಂದು ಒಳ್ಳೆ ಸಂದೇಶನೇ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಆದಿವಾಸಿ ಬುಡಕಟ್ಟ ಜನಾಂಗ ಏನು ಅವ್ರ ಒಂದು ನಿಜವಾಗ್ಲೂ ಪರಿಸ್ಥಿತಿ ಏನಿದೆ, ಈಗ ಆದಿವಾಸಿಗಳು ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಅವ್ರು ಕಾಡಿಂದ ಈಚೆ ಬರಲ್ಲ, ಅವ್ರು ಕಾಡಲ್ಲೇ ಸೆಟ್ಲ್ ಆಗಿರ್ತಾರೆ. ಸೊ ಒಂದ್ ರೀತಿಲಿ ಕಾಡನ್ನ ಕಾಯೋರು ಅವರೇ, ಆಯ್ತಾ. ಆದಿವಾಸಿಗಳು ಎಲ್ಲೆಲ್ಲಿ ಇರ್ತಾರೋ ಅಲ್ಲಿ ಕಾಡು ಸೇಫ್ಟಿ ಆಗಿರ್ತದೆ. ಸೊ ಆ ಒಂದು ಬೇಸಿಕ್ ಇಟ್ಕೊಂಡು ಒಂದೊಳ್ಳೆ ಮೆಸೇಜ್ ಇದೆ ನಮ್ಮ ಸಿನಿಮಾದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ. ಒಳ್ಳೆ ಫ್ಯಾಮಿಲಿ ನೋಡೋಂಥ ಕಂಟೆಂಟು, ಮತ್ತು ಒಂದು ಕಮರ್ಷಿಯಲ್ ಫೈಟ್ಗಳು, ಏನು ನಮ್ಮ ಚಿನ್ನಿ ಮಾಸ್ಟರ್ ರವಿ ವರ್ಮ ಫೈಟ್ ಮಾಡಿದ್ದಾರೆ. ತುಂಬ ನೀವು ಇಡೀ ಸಿನಿಮಾ ನೋಡಿದ್ರೆ ಏನಪ್ಪ ಈ ಸಿನಿಮಾದಲ್ಲಿ ಏನೋ ಒಂದು ಹೊಸ್ತಾನೆ ಇದೆಯಲ್ಲ ಅಂತಿದೆ, ಆ ಮಟ್ಟಿಗಿದೆ ಸಿನಿಮಾ.
ಸರ್, ನಿಮ್ಗೆ ನಿರ್ಮಾಣ ಮಾಡಿಸ್ಬೇಕು ಅಂತ ಯಾಕೆ ಅನಿಸ್ತು ಸಿನಿಮಾನ ನಾನ್ ಕೂಡ ನಿರ್ಮಾಣ ಮಾಡ್ಬೇಕು ಅಂತ?
ಹ್ಮ್ ಹ್ಮ್ ಈಗ ಏನಕ್ಕೆ ಅನ್ನಿಸ್ತಂದ್ರೆ ಆಲ್ರೆಡಿ ಒಂದು ಸಿನಿಮಾದಲ್ಲಿ ಸೋತಿದೆ, ಆಯಿತಾ. ಸಿನಿಮಾದಲ್ಲಿ ಸೋತ ಮೇಲೆ ಮತ್ತೆ ಮನೇಲಿ ಕುತ್ಕೊಳ್ಳೋಕ್ಕಾಗಲ್ಲ, ನಮ್ಗೆ ಗಿಲ್ಟ್ ಕಾಯ್ತಾ ಇರ್ತದೆ, ಎಲ್ಲೋ ಒಂದು ಕಡೆ ನಾವು ಸೋತಿದ್ದೀವಿ ಸೋತಿದ್ದೀವಿ ಅಂತ ಮತ್ತೆ ಅಲ್ಲೇ ಗೆಲ್ಲಬೇಕಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಸಿನಿಮಾ ನಿರ್ಮಾಣ ಮಾಡಿರೋದು.
ಸೊ ಅದ್ರಲ್ಲಿ ನೋಡಿದ್ರೆ ನೀವು ವಿಲನ್ ಆಗಿ ಮಿಂಚಿದ್ದೀರಾ ಎಲ್ರು ಕೂಡ ಅದ್ರಲ್ಲಿ.
ಅದೇ ಇಲ್ಲ, ನಾ ನಾನು ಆ್ಯಕ್ಚುಲಿ ಬಂದು ಇದೊಂದೇ ಸಿನಿಮಾ ಅಂತಲ್ಲ, ಸ್ಲಮ್ಮಲ್ಲಿ ಹೀರೋ ಆಗಿದೆ. ಅದೇ ಸೊ ಒಂದು ಇಪ್ಪತ್ತ್ಮೂರು ಸಿನಿಮಾ ತಮಿಳು, ಅಲ್ಲಿ ಕನ್ನಡ ಸಣ್ಣ ಪುಟ್ಟ ಕ್ಯಾರೆಕ್ಟ್ರು, ಗೆಸ್ಟ್ ಕ್ಯಾರೆಕ್ಟ್ರುಗಳ ಸುಮಾರು ಸಿನಿಮಾ ಮಾಡಿದ್ದೀವಿ. ಬಟ್ ಏನೋ ಒಂದು ಅರ್ಥ ಮಾಡ್ಕೊಳ್ಳಿ, ಸಿನಿಮಾ ರಂಗ ಅನ್ನೋದು ತುಂಬ ದೊಡ್ಡ ರಂಗ. ಒಂದು ಸರಿ ಬಣ್ಣ ಹಚ್ಬಿಟ್ರೆ ಅದು ನಾವು ಬಿಟ್ರೆ ಅದು ನಮ್ಮನ್ನು ಬಿಡಲ್ಲ, ಅದು ಅಟ್ರಾಕ್ಷನ್ ಎಳಿತಾ ಇರ್ತದೆ. ಹ್ಮ್
ಸರ್, ಇತ್ತೀಚೆಗೆ ಸಿನಿಮಾ ಇಂಡಸ್ಟ್ರಿಗೆ ಸಾಕಷ್ಟು ಯುವಕರು ಬರ್ತಾನೆ ಇದ್ದಾರೆ, ಸೋಲ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂತ ಯುವಕರಿಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ನಾನು ಏನು ಹೇಳ್ತೀನಂದರೆ, ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಕಂಟೆಂಟ್ ಇಟ್ಕೊಳ್ಳಿ. ಎರಡು ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಫಸ್ಟು ಸ್ಕ್ರಿಪ್ಟ್ಗೆ ಜೀವ ಕೊಡಿ. ಯಾವತ್ತು ನೀವು ಸ್ಕ್ರಿಪ್ಟ್ಗೆ ಜೀವ ಕೊಡಿದ್ರೆ ಅವತ್ತು ಸಿನಿಮಾ ಗೆಲ್ಲಕ್ಕೆ ಸಾಧ್ಯ. ಆಮೇಲೆ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಒಂದು ಕೋಟಿಲಿ ಸಿನಿಮಾ ಮಾಡೋಕ್ಕಾಗಲ್ಲ. ಮಿನಿಮಮು ಒಂದು ಐದು ಕೋಟಿ ಬಜೆಟ್ ಇದ್ದರೆ ಒಂದು ಒಳ್ಳೆ ಔಟ್ಪುಟ್ ಕೊಡ್ಬೋದು ಜನಕ್ಕೆ. ಒಂದು ಒಳ್ಳೆ ನಾವು ಎರಡು ಅವರ್ ಇಪ್ಪತ್ತು ನಿಮಿಷ ಥಿಯೇಟ್ರಲ್ಲಿ ಕೂತ್ಕೊಂಡ್ರೆ ಅಟ್ಲೀಸ್ಟ್ ಒಂದು ಒಳ್ಳೆ ಸಿನಿಮಾ ನೋಡಿದೀವಪ್ಪ ಅಂತ ಅನ್ಸ್ಬೋದು. ಆ ಮಟ್ಟಕ್ಕೆ ಮಾಡ್ಬೋದು.
ಸರ್, ನೀವು ಬೆಳೆದು ಬಂದಂತಹ ಹಾದಿ, ಹಾಗೆ ಈ ಈ ಒಂದು ಪ್ರಪಂಚವನ್ನ ಹೆಂಗ್ ಕಂಡ್ಕೊಂಡ್ರಿ ಅಂತ?
ನಾವೇನಿಲ್ಲ ಸರ್, ಗುರಿ ಇಲ್ಲದೆ, ಅದೇನೋ ಹೇಳ್ತಾರಲ್ಲ, ಗುರಿ ಗುರು ಇಲ್ಲದೆ ಗುರಿ ಇಟ್ಕೊಂಡ್ ಬಂದಂಥ ನಾನು. ಸೊ ನಾವು ಬಂದು ಆ್ಯಕ್ಚುಲಿ ಬ್ಯಾಂಗ್ಳೂರು, ಇಲ್ಲೇ ಆರ್ ಪಿ ಸಿ ಲೇಔಟಲ್ಲಿ ನಾನು ಮನೆ, ಬೆಂಗಳೂರಲ್ಲಿ ಹುಟ್ಟಿದ್ದು, ಮನೇಲಿ ಹುಟ್ಟಿದ್ದು.
ಬೆಂಗಳೂರಿನಲ್ಲಿ.
ಸೊ ಅದಾದಮೇಲೆ ತಂದೆ ತಾಯಿ ಎಲ್ಲ ಒಂದು ರೀತಿಲಿ ಬಡಸ್ತಾನ. ನಾವು ಏನು ನಮ್ಮ ವಿಜಯನಗರ ತಿಮ್ಮನಹಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಓದ್ ಮುಗಿಸೋದು, ಓದ್ ಮುಗಿಸಾದ್ಮೇಲೆ ನಂದು ಅಲ್ಯೂಮಿನಿಯಂ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದೆ. ಒಂದು ಒಳ್ಳೆ ಒಳ್ಳೆ ಪೂರ್ವಾಂಕರ ಮಂತ್ರಿ ಡೆವಲಪರ್ಸಲ್ಲೆಲ್ಲ ಒಳ್ಳೆ ಅಲ್ಯೂಮಿನಿಯಂ ಕಾಂಟ್ರಾಕ್ಟ್ ಇಟ್ಕೊಂಡು ಫ್ಯಾಕ್ಟ್ರಿ ಮಾಡಿದ್ದೆ. ನನ್ನ ಜೊತೆಲಿ ನೂರಾರು ಜನ ಕೆಲಸ ಮಾಡ್ತಿರೋ ಅವರಿಗೆ ಒಂದು ರೀತಿಲಿ ಏನೋ ಒಂದು ಕೆಲಸ ಕೊಡೋಂಥರ ಆದೆ. ಸೊ ಅದಾದಮೇಲೆ ನಾನು ಹೋರಾಟದ ಹಾದಿಗೆ ಬಂದೆ. ಹಾದಿಗೆ ಬಂದು ಅಂಬೇಡ್ಕರ್ ಸೇನೆ ಸಂಘಟನೆ ಕಟ್ಕೊಂಡೆ. ರಾಜ್ಯದ ಮೂವತ್ತೊಂದು ಜಿಲ್ಲೆ ಪ್ರವಾಸ ಮಾಡಿ ಕನ್ನಡ ನಾಡು ನುಡಿ ಭಾಷೆ ಬಡವರು ದಲಿತರು ಅಲ್ಪಸಂಖ್ಯಾತರು ಧಕ್ಕೆ ಆದಾಗ ಅವ್ರ ಪರ ಹೋರಾಟ ಮಾಡಿದೆ. ಸೊ ಅದು ನಾನು ಇವತ್ತು ಇಲ್ಲಿ ತನಕ ಎತ್ಕೊಂಬಂತು. ಅದಾದಮೇಲೆ ಇವತ್ತು ನನ್ನ ಜರ್ನಿ ಹಂಗೆ ಬೆಳ್ಕೊಂಬಂದಿದೆ. ಇವತ್ತು ಇಡೀ ರಾಜ್ಯದಲ್ಲಿ ಪಿ ಮೂರ್ತಿ ಯಾರಂತ ಗುರ್ಸೋ ಥರ ನನ್ನ ಮಟ್ಟಕ್ಕೆ ಬೆಳೆದಿದ್ದೀನಿ. ಅದಕ್ಕೆ ಕಾರಣನೇ ಇವತ್ತು ನನ್ನ ಅಂಬೇಡ್ಕರ್ ಸೇನೆ, ನಮ್ಮ ಹುಡುಗರು ಮತ್ತು ನನ್ನ ಹೋರಾಟ, ಆ ಹೋರಾಟದ ಪ್ರತಿಫಲನ ಇಲ್ಲಿ ತನಕ ನಾನು ತಗೊಂಬಂದಿದ್ದೆ.
ಸರ್, ನಿಮ್ಮ ಕೋರಾ ಸಿನಿಮಾ ರಿಲೀಸ್ ಅದ್ರ ಬಗ್ಗೆ ಮಾತನಾಡೋದ.
ಹಾಂ ಹ್ಞೂ ಹಾಂ Kora cinema release may be ನಾನು ಡಿಸೆಂಬರ್ ಎಂಡಿಲ್ಲ ಜನವರಿ ರಿಲೀಸ್ ಮಾಡ್ತೀನಿ. ಈ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ನಮ್ಮ ಏನು ಬಾಗಲಕೋಟೆ ಜಿಲ್ಲೆ ಜಿಲ್ಲೆಯಲ್ಲಿ ಬನಹಟ್ಟಿಲಿ ಒಂದು ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀನಿ, ಒಪ್ಪಿಕೊಂಡೋಳು ವಿಡಿಯೋ ಸಾಂಗು. ಸೊ ಅದಾದಮೇಲೆ ಬೆಂಗಳೂರು ಸಿಟಿಲಿ ಒಂದು ದೊಡ್ಡ ಈವೆಂಟ್ ಮಾಡಿ ಟ್ರೈಲರ್ ರಿಲೀಸ್ ಮಾಡಿ ಆಮೇಲೆ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀನಿ. ಹಾಯ್, ನಮಸ್ಕಾರ ಎಲ್ಲ ಸ್ನೇಹಿತರೆ. ತುಂಬ ದಿನಗಳಿಂದ ಕೋರ ಸಿನಿಮಾ ಯಾವಾಗ ಬಿಡುಗಡೆ ಯಾವಾಗ ಬಿಡುಗಡೆ ಅಂತೇಳಿ ಎಲ್ಲ ನನ್ನ ಸ್ನೇಹಿತರು, ಹಲವಾರು ಜನ ನನ್ನ ಅಭಿಮಾನಿಗಳು ಮತ್ತು ಎಲ್ಲ ಇಂಡಸ್ಟ್ರಿಯವ್ರು ಕೇಳ್ತಾ ಇದ್ರು. ಕೋರ ಸಿನಿಮಾ ಟೀಸರ್ ಬಿಟ್ಟಾಗ ಇಡೀ ಕರ್ನಾಟಕ ರಾಜ್ಯದಿಂದ ಒಳ್ಳೆ ರೆಸ್ಪಾನ್ಸು, ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಸಿನಿಮಾ ಬಗ್ಗೆ ಮಾತಾಡ್ಕೊಂಡಿರೋದು ನಾವೆಲ್ಲ ನೋಡ್ಕೊಂಬಂದಿದ್ದೀವಿ. ಇನ್ನೇನು ಕೇವಲ ಒಂದು ತಿಂಗಳು ಒಳಗಡೆ ಡಿಸೆಂಬರ್ ಎಂಟು ಜನವರಿ ಕೋರ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ. ನಮ್ಮ ಕೋರ ಸಿನಿಮಾದ ನಾಯಕ ನಟ ಸುನಾಮಿ ಕಿಟ್ಟಿ ನನ್ನ ಜೊತೆ ಇದ್ದಾನೆ. ಸೊ ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಈ ಕೋರ ಸಿನಿಮಾ ನಾವು ಮಾಡಿರೋದೇ ಕಿಟಿಗೋಸ್ಕರ. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ಅದ್ಭುತ ಕಂಟೆಂಟು. ಕೋರ ಸಿನಿಮಾ ನಾವು ಸ್ಟಾರ್ಟ್ ಮಾಡಿದಾಗ ನಾವು ಇನ್ನೊಬ್ಬ ಹೀರೋನ ಹಾಕೊಂಡು ಮಾಡ್ಬೇಕಂತ ಮಾಡಲ್ಲ, ಕಿಟಿನೇ ಹೀರೋ ಮಾಡ್ಬೇಕಂತೇಳಿ ಮಾಡಿದ್ದೀವಿ. ಇವತ್ತು ಕಿಟಿ ಮಾಡಿರ್ತಕ್ಕಂಥ ನಮ್ಮ ಸಿನಿಮಾದಲ್ಲಿ ಒಂದು ಆ್ಯಕ್ಟಿಂಗು, ಫೈಟು, ಸ್ಟೆಂಟ್ ಇದೆಯಲ್ಲ, ಎಕ್ಸ್ಟ್ರಾಡಿನರಿ. ಯಾವುದೇ ರೀತಿ ಡೂಪ್ ಹಾಕೊಳ್ದಂಗೆ ಒಂದು ನ್ಯಾಚುರಲ್ ಫೈಟ್ ಮಾಡ್ಕೊಂಡು ಒಂದು ಅದ್ಭುತ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ ಕಿಟಿ. ನಿಜವಲ್ಲೂ ಸಖತ್ತಾಗಿದೆ ಮಗ, ತಲೆ ಕೆಡಿಸ್ಕೋಬೇಡ. ಮುಂದಿನ ದಿನಗಳಲ್ಲಿ ಕೋರ ಸಿನಿಮಾ ನಮ್ಮ ಕರ್ನಾಟಕ ಜನ ನಮ್ಮನ್ನು ಕೈ ಹಿಡಿತಾರೆ. ಅದ್ರ ಜೊತೆಗೆ ಇನ್ನೊಂದು ಸಿಹಿ ಸುದ್ದಿ ಕೊಡ್ತಾ ಇದ್ದೀನಿ. ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ನಾಡಿದ್ದು ಶನಿವಾರ, ನಮ್ಮ ಕೋರ ಸಿನಿಮಾದ ಒಪ್ಪಿಕೊಂಡೋಳು ಸಾಂಗು, ನನ್ನ ತುಂಬಾ ಫೇವ್ರೇಟ್ ಸಾಂಗು, ಕಿಟಿದು ಲವ್ದು ಡುಯೆಟ್ ಸಾಂಗು ರಿಲೀಸ್ ರಿಲೀಸ್ ಆಗ್ತದೆ. ನಾವು ಅದನ್ನ ಉತ್ತರ ಕರ್ನಾಟಕದಲ್ಲಿ ರಿಲೀಸ್ ಮಾಡಿದೆ. ಯಾಕಂತ ಹೇಳಿದ್ರೆ ಉತ್ತರ ಕರ್ನಾಟಕ ಜನ ಅಂತ ಹೇಳಿದ್ರೆ ನನಗೆ ತುಂಬಾ ಇಷ್ಟ. ನಾನು ಉತ್ತರ ಕರ್ನಾಟಕ ಬಂದಾಗ ಜೋಳದ ರೊಟ್ಟಿ ಕೊಟ್ಟು ನಮ್ಮನ್ನ ಅದ್ಯಾವುದೋ ಚಟ್ನಿ ಎಲ್ಲ ಕೊಟ್ಟು ಸಾಕಷ್ಟು ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡೆ. ಹಾಗಾಗಿ ನಮ್ಮ ಸಿನಿಮಾ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಬನಹಟ್ಟಿಯಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಕನ್ನಡ ಸಂಘ, ನನ್ನ ಆತ್ಮೀಯ ಸಹೋದರ ಶಿವಲಿಂಗು ಅವರೊಂದು ಅದ್ಭುತ ಕಾರ್ಯಕ್ರಮ ಮಾಡ್ತಾ ಇದೆ, ಕನ್ನಡ ರಾಜ್ಯೋತ್ಸವ ಹಬ್ಬ. ಈ ಒಂದು ಕಾರ್ಯಕ್ರಮ ಜೊತೆ ಜೊತೆಯಲ್ಲಿ ನಮ್ಮ ಒಪ್ಪಿಕೊಂಡೋಳು ಸಾಂಗ್ನ ರಿಲೀಸ್ ಮಾಡ್ತಾ ಇದೀವಿ ಸಂಜೆ ಆರು ಗಂಟೆಗೆ. ಮತ್ತೆ ಎ ಟು ಮ್ಯೂಸಿಕಲ್ ಇಡೀ ದೇಶದಂತ ಯೂಟ್ಯೂಬ್ ಚಾನಲ್ ನೀವು ನೋಡ್ಬೋದು ಈ ಸಾಂಗ್ನ. ಹಂಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡೈರೆಕ್ಟರ್ ವಟ್ಟಾಶ್ರೀ ಅವರು, ನಮ್ಮ ಕೋರ ಸಿನಿಮಾದ ನಟಿ ಚರಿಷ್ಮಾ, ಸುನಾಮಿ ಕಿಟ್ಟಿ, ನಮ್ಮ ಕಲರ್ಸ್ ಕನ್ನಡ ಜಗಿ ಮಾಸ್ಟ್ರು, ಅನೇಕ ನಟ ನಟಿಯರು, ಸೀರಿಯಲ್ ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ. ಮತ್ತೆ ನಮ್ಮ ರಾಜ್ಯದ ಏನು ಮಂತ್ರಿಗಳು ಬರ್ತಾ ಇದ್ದಾರೆ, ಶಿವರಾಜ್ ತಂಗಡಿಯವರು ನಮ್ಮ ಕೋರ ಸಿನಿಮಾದ ಆಡಿಯೋನ ಬಿಡುಗಡೆ ಮಾಡೋಕ್ಕೆ. ಮತ್ತೆ ಇಡೀ ಉತ್ತರ ಕರ್ನಾಟಕ ಜನ ಅವತ್ತು ಬಂದು ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ಕೋರ ಸಿನಿಮಾ ನಾವು ಮಾಡ್ಬೇಕಾರೆ ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಮೀರಿ ನಾವು ಏನಿವತ್ತು ಸಿನಿಮಾ ಮಾಡಿದ್ದೀವಿ, ಆ ಸಿನಿಮಾ ನಾವು ಅನ್ಕೊಂಡೆ ಡಬಲ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಯಾಕಂದ್ರೆ ಕೋರ ಅಂತ ಹೇಳಿದ್ರೆ ಕೊರಗಜ್ಜ, ಕೊರಗಜ್ಜನ ಮೊದಲನೇ ಎರಡು ಅಕ್ಷರ ಕೋರ, ಆ ಕೊರಗಜ್ಜ ಸ್ವಾಮಿ ಆಶೀರ್ವಾದ. ಅದ್ರ ಜೊತೆಗೆ ನಾನು ಮೊಟ್ಟ ಮೊದಲ ಬಾರಿಗೆ ನನ್ನ ತಂದೆ ತಾಯಿ ರತ್ನಮ್ಮ ಮೂವೀಸ್, ನಮ್ಮ ತಾಯಿ ಹೆಸರಲ್ಲಿ ಆ ಸಿನಿಮಾನ ಮಾಡಿದ್ದೀನಿ. ನನಗೆ ತುಂಬಾ ಖುಷಿ ಕೊಟ್ಟಿದೆ. ಸಿನಿಮಾ ಸ್ಟಾರ್ಟಿಂಗ್ ಇಲ್ಲಿ ತನಕ ನಮ್ಗೆ ಯಾವುದೇ ಒಂದು ರೀತಿ ತೊಂದರೆ ಆಗದಂಗೆ ಪ್ರತಿಯೊಬ್ಬರು ಏನು ಈ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿರ್ತಾರೆ, ನಮ್ಮ ಮಠಣ್ಣ ಮುನಿಯವರು, ಸೌಜನ್ಯ ಅವರು, ಮತ್ತೆ ನಮ್ಮ ಕಾಮಿಡಿ ಆಕ್ಟ್ರು ನಮ್ಮ ಸಿದ್ದಿಯವರು, ಸುಮಾರು ಜನ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಸಿನಿಮಾ ನೀವು ನೋಡಿದ್ರೆ ಬಹುಶಃ ಒಂದು ಡಿಫ್ರೆಂಟ್ ಕಾನ್ಸೆಪ್ಟು, ಒಂದು ರೌಡಿಸಮ್ ಅಲ್ಲ, ಆರ್ ಆರ್ ಅಲ್ಲ, ಫ್ಯಾಮಿಲಿ ಅಲ್ಲ, ಅದು ಹೊರ್ತು ಪಡಿಸು ನೀವು ಒಂದು ಯಾವುದೋ ಒಂದು ಫಾರೆಸ್ಟ್ ಒಳಗಡೆ ಹೋಗಿ ಈಚೆ ಬರ್ತೀರಾ ಅಂತ ಒಂದು ಕಮರ್ಷಿಯಲ್ ಮೂವಿ. ಪ್ರತಿಯೊಬ್ರು ಸಿನಿಮಾ ನೋಡ್ತಿದ್ರೆ ಒಂದು ರೀತಿಲಿ ಒಂಥರ ರೋಮಾಂಚನ, ಅಂದ್ರೆ ಮೈ ಜುಮ್ ಅಂತ ಅಂತ ಒಂದು ಕಂಟೆಂಟು, ಸಬ್ಜೆಕ್ಟು, ಆದಿವಾಸಿ ಬುಡಕಟ್ಟ ಜನಾಂಗದ ನಿಜ ಜೀವನದ ಒಂದು ರೂಪನೆ ಅಂತ ಹೇಳ್ಬೋದು. ಅಂತ ಒಂದು ಕಾ ಸಬ್ಜೆಕ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಸೊ ಈ ಸಿನಿಮಾಗೆ ಪ್ರತಿಯೊಬ್ಬರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸಕಲೇಶ್ಪುರ, ಹೊರನಾಡು, ಶೃಂಗೇರಿ, ಬೆಟ್ಟ ಗುಟ್ಟ ಕಾಡು ಮಳೆ, ಆ ಜಿಗ್ನೇಲ್ ಕಚ್ಚಿಸ್ಕೊಂಡು ಸಾಕಷ್ಟು ಶ್ರಮವನ್ನು ಪಟ್ಟಿದ್ದೀವಿ. ಆ ಒಂದು ಶ್ರಮನೇ ಈ ಕೋರ ಸಿನಿಮಾ. ಈ ಕೋರ ಸಿನಿಮಾ ಇವತ್ತು ಸೆನ್ಸರ್ ಆಗಿ ಇವತ್ತು ಅಂತಾರಾಜ್ಯದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಕೇಳ್ತಾ ಇದ್ದಾರೆ, ಬನ್ನಿ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ. ಆಲ್ರೆಡಿ ನಿಮ್ಗೆ ಗೊತ್ತಿರಬೇಕು, ತೆಲುಗು ತಮಿಳು ನಮ್ಮ ಸಿನಿಮಾ ಸೇಲ್ ಆಗಿ ಆಲ್ರೆಡಿ ಡಬ್ಬಿಂಗ್ ನಡೀತಾ ಇದೆ. ತುಂಬಾ ರೆಸ್ಪಾನ್ಸ್ ಬಂದಿದೆ, ನಮ್ಗೆ ಇನ್ನೂ ಎನರ್ಜಿ ಬಂದಿದೆ. ಯಾಕಪ್ಪ ನಮ್ಮ ಕನ್ನಡ ಸಿನಿಮಾ ಇವತ್ತು ಪರಭಾಷೆಗೆ ತಗೊಂಡು ಆ ಭಾಷೆಯಲ್ಲಿ ರಿಲೀಸ್ ಮಾಡ್ತಾರೆ ಅಂತೇಳಿ. ಹಾಗಾಗಿ ಬಂಧುಗಳೇ, ದಯವಿಟ್ಟು ನಮ್ಮ ಕನ್ನಡ ನಾಡಿನ ಎಲ್ಲ ಕನ್ನಡಿಗರು ನಮ್ಮ ಕನ್ನಡದವ್ರನ್ನ ಕನ್ನಡದವ್ರನ್ನ ನಮ್ಮ ಕನ್ನಡಿಗರನ್ನ ಬೆಳೆಸಿ. ಸುನಾಮಿಕಿ ಅಂತ ಒಬ್ಬ ಒಳ್ಳೆ ಹುಡುಗ ತುಂಬಾ ಕಷ್ಟದಿಂದ ಮೇಲ್ ಬಂದಂತವನ್ನ ಬೆಳೆಸಿ. ಯಾಕಂತೇಳಿ ಇಂಥ ಹುಡುಗರನ್ನ ನಾವು ಬೆಳೆಸಿದಾಗ ನಮಗೂ ಒಂದ್ ರೀತಿ ಖುಷಿ ಕೊಡ್ತಾ. ಹಾಗಾಗಿ ಸುನಾಮಿ ಕಿಟ್ಟಿ ಮತ್ತು ಇಡೀ ನಮ್ಮ ಸಿನಿಮಾ ತಂಡ ಚೆನ್ನಾಗಿ ಬೆಳಿಬೇಕು. ಮತ್ತೆ ನಾವೆಲ್ಲ ಉತ್ತರ ಕರ್ನಾಟಕ ಬರ್ತಾ ಇದ್ವಿ, ಎಲ್ಲ ಉತ್ತರ ಕರ್ನಾಟಕ ಮಂದಿ ರೊಟ್ಟಿ ಇಟ್ಕೊಂಡು ಕಾಯ್ತಾರ್ರಿ. ನಾವು ನಿಮ್ಮ ಮನೆಗೆ ಬರ್ತಾ ಇದೀವಿ. ಉತ್ತರ ಕರ್ನಾಟಕದಲ್ಲಿ ಬನ್ನಟ್ಟಿಲಿ ಒಂದು ಅದ್ಭುತ ಕಾರ್ಯಕ್ರಮ, ಒಂದು ಈವೆಂಟು. ಆ ಈವೆಂಟಲ್ಲಿ ನಾವು ಕನ್ನಡದ ಹಬ್ಬದ ಜೊತೆಗೆ ಕೋರ ಸಿನಿಮಾ ಆಡಿಯೋನ ರಿಲೀಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.
ಒಪ್ಪಿಕೊಂಡಳು.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ನಡುಗ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ಆ ತುಂಬಾ ಖುಷಿ ಆಗ್ತಿದೆ. ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನನ್ನ ಕೋರ ಸಿನಿಮಾದ ಒಪ್ಪಿಕೊಂಡಳು ಸಾಂಗು ರಿಲೀಸ್ ಮಾಡ್ತಿದ್ದಾರೆ. ಆ ರತ್ನಮ್ಮ ಬ್ಯಾನರ್ಸ್ ಅಲ್ಲಿ ಪಿ ಮೂರ್ತಿ ಅಣ್ಣ ಪ್ರೊಡ್ಯೂಸರ್ ಆಗಿ ಅವ್ರ ಬ್ಯಾನರ್ ಮುಖಾಂತರ ನಾನು ಲಾಂಚ್ ಆಗ್ತಿರೋದು ತುಂಬಾ ಖುಷಿ ಆಗ್ತಿದೆ. ಒಪ್ಪಿಕೊಂಡಳು ಸಾಂಗು ಇಪ್ಪತ್ತ್ ಮೂರನೇ ತಾರೀಕು ಲಾಂಚ್ ಆಗ್ತಿದೆ.
ಒಪ್ಪಿಕೊಂಡಳು ಮನಸಾರೆ ಪ್ರೀತಿಯ.
ನಿಮ್ಮ ಇಡೀ ಕರ್ನಾಟಕದ ಜನ ನೀವು ನನ್ಗೆಲ್ಲ ಸಪೋರ್ಟ್ ಮಾಡ್ಬೇಕು, ನನ್ನ ಸಾಂಗ್ನ ಬೆಳೆಸ್ಬೇಕು, ಹಾರೈಸ್ಬೇಕು, ನಮ್ಮ ಸಿನಿಮಾನ ಗೆಲ್ಸ್ಬೇಕು. ಇಪ್ಪತ್ತ್ ಮೂರನೇ ತಾರೀಕು ನೀವೇನ್ ಎಕ್ಸ್ಪೆಕ್ಟೇಷನ್ ಮಾಡ್ತಿದಾರ, ನಮ್ಮ ಕೋರ ಸಾಂಗು ತುಂಬಾ ಅದ್ಭುತವಾಗಿ ಬಂದಿದೆ ಸಾಂಗು. ನೀವು ನೋಡಿ ಹಾರೈಸಿ ಆಶೀರ್ವಾದ ಮಾಡಿ ನಮ್ಮ ಸಿನಿಮಾಗೆ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡ್ತಾರೆ. ಯಾಕೆಂದ್ರೆ ಕಷ್ಟದಲ್ಲಿ ಬೆಳೆದವರು ಇವತ್ತು ಬೆಳಿಬೇಕಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ನಾವು ಏನೋ ಒಂದ್ ಮಾಡ್ಕೊಂಡು ಬಂದಿದೀವಿ. ತುಂಬಾ ಇಷ್ಟ ಆಗುತ್ತೆ ಆಡಿಯನ್ಸ್ಗೆ, ಪಬ್ಲಿಕ್ ಈ ಸಾಂಗು ಎಲ್ಲ ಆಶೀರ್ವಾದ ಮಾಡಿ ಹಾರೈಸಿ ಕೋರ ಟೀಮ್ನ ಗೆಲ್ಸಿ, ಹಂಗೆ ಒಪ್ಪಿಕೊಂಡಳ್ನ ಹಿಟ್ ಮಾಡಿ. Thank you, love you.
ಇವನು ಚಂದುಳ್ಳಿ ಚಂದ್ರನ ತಂಗಿ ಮಗನು, ನನ್ನ ತೋಳಿಂದ ತಬ್ಬಿನ.
ಸಂಪೂರ್ಣ ಬಾಣಿ ನ್ಯೂಸ್, ನಮ್ಮ ನಡೆಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.